ಓ ಅಪೂಜೆ ಹ್ಞೂ ನಿನ್ನ ನಿನ್ನ ಬಲಿ ನೆನೆಸ್ಕೊಂಡ ಹೌ ನಮ್ಮ ರಮೇಶ್ನೋ ಯಪ್ಪನೋ ನಿರ್ಮಾಪಕ್ ನೋ ಯುನು ಅವ್ನಕಾಯಿ ಅವ್ನಕೋ ಬಲೆ ಮಾತಾಡ್ತಾನೆ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಇದು ನನಗೆ ನವೀನು ನನಗೆ ಅಕೀರ ಸಿನಿಮಾ ಅಂತಂದು ಮಾಡೋದು ಆ ಅಕೀರ ಸಿನಿಮಾ ಮಾಡಿದಾಗ ನನಗೆ ನವೀನ್ ಬಗ್ಗೆ ಹೆಚ್ಚು ಪರಿಚಯಿಸಿದ್ರು ಇಂಜಿನಿಯರ್ ಮಾಡ್ತಾರೆ ಮಾಡಿ ಮತ್ತೆ ಇಲ್ಲ ಚೆನ್ನಾಗಿರ್ತಾರೆ ಸಿನಿಮಾ ಸಿನಿಮಾ ಪ್ರೀತಿಯಿಂದ ಸಿನಿಮಾದೊಂದು ಆಗಬೇಕು ಅಂತೇಳಿ ಮತ್ತೆ ಅಲ್ಲಿ ಒಂದು ಆ ಸಂಸ್ಥೆಗಳಲ್ಲಿ ಅಕಾಡೆಮಿಕ್ ಆಗಿ ಸಿನಿಮಾ ಬಗ್ಗೆ ತಿಳ್ಕೊಂಡು ಓಲ್ಡ್ ಮೆಡ್ಸ್ ಆಗಿ ಮತ್ತೆ ಈಗ ನನ್ನ ಕನ್ನಡದಲ್ಲೇ ಕನ್ ಕರ್ನಾಟಕಕ್ಕೆ ಬರಬೇಕು ನಾನು ಅಂತ ಅವ್ರು ನಮ್ಮ ಎಲ್ಲ ಎಲ್ಲ ವಲಯಗಳಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಸೂಕ್ಷ್ಮವಾಗಿ ಕೆಲಸ ಮಾಡೋವಂಥವ್ರು ಹೌದು ಆವಾಗ ಹತ್ತಿರ ಮಾಡಿದ್ವಿ ಮಾಡೋದೇನು ಮಜಿಗೆ ಹಿಂಗೆ ಏನೋ ಹಿಂಗೆ ಬಂದಾಗ ಅವಾಗ ಒಂದಷ್ಟೇ ಸಾಕಷ್ಟು ಮಾತಾಡಿದ್ವಿ ಅಂದರೆ ಈ ಪ್ರಾಂತೀಯ ಭಾಷೆಗಳು ಇಟ್ಕೊಂಡು ಯಾಕೆ ನಾವು ಅದನ್ನು ನಾನೇ ತರ್ಬೋದಲ್ಲ ಸುಮ್ಮನೆ ಆರೋಪ ಯಾವುದೋ ಒಂದು ಈಗ ಕೆಲವು ಬೆಂಗಳೂರಿಗೆ ಸಿಗ್ಬೋದು ಇದೇ ಭಾಷೆ ಅರ್ಥವಾಗಲ್ಲ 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 ಅನ್ನೋದು ಸುಮ್ಮನೆ ಸುಮ್ಮನೆ ಆರೋಪ ಎಲ್ಲ ಅರ್ಥ ಆಗುತ್ತೆ ಸುಮ್ಮನೆ ಸುಮಾರು ಹತ್ತು ಕಿಲೋಮೀಟ್ರ್ಗೆ ನಿಮ್ಮ ಭಾಷೆ ಚೇಂಜ್ ಆಗುತ್ತೆ ಹಂಗೆ ನಿಮಗೆ ಸಂಪಾಕಿರಾಮನಗರದಲ್ಲಿ ಒಂದು ಸ್ಲಾಂಗ್ ಇದೆ ಆಮೇಲಿಂದ ನೀವು ಚಾಮರಾಜಪೇಟೆಗೆ ಹೋಗಲ್ಲ ಒಂದು ಸ್ಲಾಂಗ್ ಇದೆ ಮೈಸೂರಿನಲ್ಲಿ ಅಶೋಕ್ಪುರಂ ಬೇರೆ ಇದೆ ವಡ್ಡಿಕೊಪ್ಪಲ್ಲಿ ಬೇರೆ ಇದೆ ಹಾಗೆ ಹಾಗೆಲ್ಲ ಅದು ಹತ್ತು ಕಿಲೋಮೀಟರ್ ಚೇಂಜ್ ಆಗುತ್ತೆ ಕನಕಪುರದಲ್ಲಿ ಉದ್ಗಾರ ಜಾಸ್ತಿ ಆಗುತ್ತೆ ರಾಮನಗರದಲ್ಲಿ ಸ್ವಲ್ಪ ಉದ್ಗಾರ ಕಮ್ಮಿ ಆಗುತ್ತೆ ಈ ಥರದ್ದು ನಮಗೆ ಈ ಪು ನಮಗೆ ಯಾಕಂದ್ರೆ ನಾನು ಪಾವಡ್ದನಾದ್ರಿಂದ ನನಗೆ ಈ ಬೈ ಈ ಇದು ನಮಗೆ ತೆಲುಗಿದು ನಾವು ಈ ಕನ್ನಡ ಮಿಕ್ಸ್ ಮಾಡಿ ಮಾತಾಡೋದನ್ನ ಇದು ಯಾವ ಬಳಸಿರ್ಲಿಲ್ಲ ನಮಗಿನ್ ಹೇಳಿದ ತಕ್ಷಣ ನನಗೆ ಬಲೆ ಖುಷಿ ಆಯಿತು ನನಗೆ ಮುಂಕಟ್ರಿ ಮಾಡ್ಬೇಕು ನಮ್ದೆಲ್ಲ ಒಂಥರ ಅದೇ ಥರದ ಭಾಷೆ ಅಲ್ಲ ಅಂತ ನನ್ನ ಕತೆ ಹೇಳಿದ್ರು ನಿಮ್ಗೆ ಬಲೆ ಕೊಟ್ಟಿದ್ಯಪ್ಪು ಅದನ್ನ ಸ್ಕ್ರಿಪ್ಟ್ ಕೊಡು ಅಂತಂದೆ ಹುನ್ಸಂದು ನಾನೊಂದು ವಾರದಲ್ಲಿ ಕೊಟ್ಬಿಡ್ತೀನಿ ಅಂತ ಒಂದು ವಾರ ಆಯಿತು ಒಂದು ಹತ್ತು ದಿವ್ಸ ಆಯಿತು ಸ್ಕ್ರಿಪ್ಟ್ ನಮಿನೇನು ಸ್ಕ್ರಿಪ್ಟು ಅಂತ ಸರ್ ನಾನು ಅವ್ನಿಗೆ ಇವನಿಗೆ ಟೈಪ್ ಮಾಡೋಕೆ ಕೊಟ್ಟೆ ಸರ್ ನನಗೆ ಮಾಡೋಕೆ ಬರಲ್ಲ ಸರ್ ಈ ಕಾಯಿ ಈ ಕಾಯಿ ನಾನೇನು ಸರ್ ಮಾಡಲಿ ಮಾಡೋಕೆ ಆಗಲ್ಲ ಅಂತಂದ್ರೆ ಏನು ಮಾಡೋದು ಅಂತಂದ್ರೆ ಏ ಅದನ್ನೇ ಕೊಡ್ತೀನಿ ಸರ್ ಅದನ್ನೇ ನೀವು ಓದ್ಕೊಡಿ ಇಲ್ಲ ಕೊಡಿ ಅದನ್ನೇ ಸ್ಕ್ರಿಪ್ಟು ಅಂತ ನನಗೆ ಸ್ಕ್ರಿಪ್ಟ್ ಪೂರ್ತಿ ಕೊಟ್ಟರು ನನಗೆ ನಾನು ಅದನ್ನು ಓದ್ಕೊಂಡೆ ನಾನು ಹೇಳಿದೆ ನಮ್ಮ ತಾಯಿ ಅವನಿಗೆ ಮಾಡೋಕ್ಕೆ ಬರಲ್ಲ ಪಾಪಗಳ ಈ ಅಮ್ಮನ ಕಕ್ಕೆ ಪಾಪುಗಳು ತಿಸ್ಕೊಂಡು ತೀಸ್ಕೊಂಡು ಹೇಗಿದ್ದೀನಿ ಅಮ್ಮ ಎಲ್ಲಿ ಬರೀತಾರ ಅವರು ತೋಟದ ಪ್ಯೂರ್ ಕಣ್ಣು ಅಂತ ಮಾತಾಡ್ತಾರೆ ಪ್ಯೂರ್ ಕಣ್ಣು ಇದೆ ಇವೆಲ್ಲ ಎಲ್ಲ ಮಾತಾಡ್ತಾರೆ ಆಗಲ್ಲ ಬಿಡು ಅಂತೇಳಿ ನಾನು ಅದನ್ನ ಅದನ್ನ ನನ್ಗೆ ಅದು ಓದ್ತಾ ಓದ್ತಾನೆ ಬಹಳ ಖುಷಿ ಯಾಕಂದ್ರೆ ಅಲ್ಲಿ ನಮ್ಮ ಯಾಕೋ ಒಂದು ಒಂದು ಒಂದ್ ಒಂದು ಅದು ಗೊತ್ತಿರ್ಬೇಕು ಅಂತ ಒಂದು ಆಮೇಲೆ ಅದನ್ನ ಹೌದು ಬಳಸ್ಬೋದಲ್ಲ ಅನ್ನೋದು ಒಂದು ಎಲ್ಲ ಪಾತ್ರಗಳು ನನ್ನ ಪಾತ್ರಗಳು ಶಂಕರ ನನ್ನ ಪತ್ತಗಳ ಪ್ರತಿಮೆ ಅದು ನನ್ನ ಸ್ಟ್ಯಾಟಿ ಇರುತ್ತೆ ಪತ್ತಲ ಶಂಕರ ಪಾತ್ರ ಅದು ಅದು ಅದನ್ನು ಹಿಂಗೆ ಕಥೆಗಳೆಲ್ಲ ಪಾತ್ರಗಳ ನಟ ಹೋಗಿ ಆಮೇಲಿಂದ ಅವ್ರದ್ದು ಬೇರೆ ತರಹದಲ್ಲ ಹೋಗ್ಬೋದಿತ್ತು ಅವರು ಅವ್ರ ಅಕಾಡೆಮಿಕ್ ಆಗಿ ಎಲ್ಲ ಸಿನಿಮಾ ತೊಗೊಳಗೆ ಗೊತ್ತಿರೋದ್ರಿಂದ ನಾವೀಗ ಏನೋ ಬೇರೆ ತರದ್ದು ಬೇರೆ ತರಹದ ಕಮರ್ಷಿಯಲ್ ಇದು ತುಂಬಾ ಕಮರ್ಷಿಯಲ್ ಆಗಿ ಮಾಡಿದ್ದಾರೆ ಇದನ್ನು ಕಂಟೆಂಟ್ ತುಂಬಾ ಸ್ಟ್ರಾಂಗ್ ಆಗಿ ಇಂಟೆನ್ಸಿಟಿ ಇಟ್ಬಿಟ್ಟು ಮಾಡಿದಂತ ಸಿನಿಮಾ ಎಲ್ಲ ಪಾತ್ರಗಳು ಸಂಪತ್ತ ಆಗ್ಬೋದು ಆಗ್ಬೋದು ಶಂಕರಂದ್ ಆಗ್ಬೋದು ಮಂಜೂದ್ ಆಗ್ಬೋದು ಎಲ್ಲ ಪಾತ್ರಗಳು ನನಗೆ ಇದೆಲ್ಲದಕ್ಕೆ ನನ್ನ ಮೇಯ್ನ್ ಮೈಕಲ್ ಮಧು ನನ್ನ ಮೈಕಲ್ ಮಧು ಈ ಸಿನಿಮಾಗೆ ಸೂಪರ್ ಸ್ಟಾರ್ ಇದಕ್ಕೆ ಅವ್ರನ್ನ ಕರೆಸ್ಬೇಕು ಅಂತ ಇಷ್ಟೆಲ್ಲ ಕತೆ ಆಗೋದು ಈ ಥರದ್ದು ಇದು ನನಗೆ ನಮೀನ್ ಮಾಡ್ತೀನಿ ಬಹಳ ಖುಷಿ ಆಯ್ತು ಅವ್ರು ಹೇಳಿದಂಗೆ ನನಗೇನು ಏನು ಯಾವ ಥರದ್ದು ಏನು ಸಹಾಯ ಬೇಕು ಪೂರ್ತಿ ನನಗೆ ಇದು ಮಾಡಿದ್ದಾರೆ ನನಗೆ ಈ ಥರದ ಮೇಲೆ ನನಗೊಂದು ಕಿವಿ ತಕ್ಕೊಂಡು ನಾನು ಕಾಯ್ತಾ ಇರ್ತೀನಿ ನಮ್ ಇಲ್ಲಿನ ಕತೆಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವ್ದು ಇತ್ತೀಚಿಕೊಂಡು ಅಗ್ರಪಾಲೆ ಆಗ್ಬೋದು ಶಾಖಾರಿ ಆಗ್ಬೋದು ಅಜ್ಞಾತವಾಸಿ ಆಗ್ಬೋದು ಈ ಥರದ್ದು ನಾನು ಅದಕ್ಕೆ ಕಾಯ್ತಿರ್ತೀನಿ ಅಂದ್ರೆ ಸಂಬಂಧಪಟ್ಟಿದ್ದು ಏನಾದ್ರೂ ಅದು ಪೂರ್ತಿ ಒಣಗ್ ಬರುತ್ತಾ ನಮ್ ಗರ್ಗುಡಿದಾಗುತ್ತಾ ನಮ್ಮ ಮನೆ ಆಗುತ್ತಾ ಅಂದ್ರೆ ನಮ್ಮ ಕರ್ನಾಟಕದ ಎಲ್ಲ ಪ್ರಾಂತ್ಯದ ಹಿಂಗೆ ನಾನು ನೋಡ್ಕೊಂಡು ಹೇಳ್ತಾ ಇದೀನಿ ಈ ಇದೆಲ್ಲ ನನಗೆ ಇದು ಈ ಭಾಗ ನಮ್ಗೆ ತೆಲುಗರು ಒಂಥರ ಆಕ್ರ ಆಕ್ರಮಿಸ್ಕೊಂಡು ತುಂಬಾ ಸುಂಬಾ ಸರಿಸ ನಮ್ಮದು ಆಗೋಡದಲ್ಲಿ ಮೂವತ್ತು ನಿಂತಿದ್ರೆ

ಇದನ್ನ ನಮ್ಮ ತಾಯಿಗಳು ತೆಲುಗು ಅರ್ಥ ಆಗಲ್ಲ ಇದು ಬೆನ್ನ ಏನೋ ಸರದ ಬರಬೇಕು ಎರಡು ಎಲ್ಲ ಕನ್ನಡ ಪದಗಳು ಈ ತರದಲ್ಲ ಬರ್ದಾಗ ನಮಗೆ ಸಖ ಖುಷಿಯಾಗ ಇದನ್ನ ಚಿಕ್ಕ ಕೀಲ್ ಕೇಳಿದ್ದೆ ಈ ಒಂದು ಚಿತ್ರಕ್ಕೆ ಇದು ಮೂರ್ತಿ ರೂಪಾಯಿ ಕೊಡ್ತಾರೆ ಇದನ್ನ ಮಾಡ್ತಾರೆ ಇದನ್ನ ನಮ್ಗೆ ನಮ್ ಜನ ಇದನ್ನ ಇಷ್ಟಪಡ್ತಾರೆ ಅಂತಂದ್ರೆ ಅದಿನ್ನೂ ಒಂದು ತೋಟಿ ಬಹಳ ಆಸೆ ಇದನ್ನು ಹೌದು ಬೇರೆ ಬೇರೆ ಪ್ರಯತ್ನಗಳು ಎಲ್ಲ ಕಡೆ ಮಾಡಿರೋದ್ರಿಂದ ಇದನ್ನು ನಮ್ಗೊಂದು ಆಸೆ ಪಡ್ತಾರೆ ಅಂತ ಅದು ಹೆಚ್ಚಾಗಿ ಇನ್ನೂ ಒಂದು ದೂರದ ಸ್ವಾರ್ಥ ಏನಂತಾರೆ ಈ ನಮಗೆ ದೇವ್ರನಹಳ್ಳಿ ಸೀತಾಮಣಿ ಶಿಡ್ಲಘಟ್ಟ ಆನೆಕಲ್ಲು ಕಲ್ಲು ಹಿಂಗೆ ಮ್ಯಾಲ ಬಿದಿರ್ ಲೆಕ್ಕಕ್ಕೆ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ದು ಇದನ್ನು ನೋಡ್ಲಿ ಯಾಕೆ ನೋಡಲ್ಲ ಅನ್ನೋದೊಂದು ನವೀನ್ ಪ್ರಯತ್ನ ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಗಳನ್ನು ಮಾಡಿ ವಿನ್ನೂ ಪಾಪ ಅವರು ಇದನ್ನ ಕೋಲಾರ ಆನೆಕಲ್ ಸೈಡ್ ಹೋಗಿ ಮಾಡಬೇಕು ಅಂದ್ಬಿಟ್ಟು ಆ ಸರಿ ಮಾರ ಅಂತಕೊಂಡು ದೇಡಿಯ ದೇವರಪ್ಪ ಲೊಕೇಶನ್ ನೋಡ್ಕ ಬಂದ್ರು ನೋಡ್ಕ ಬಂದುಬಿಟ್ರು ನಿಮಗೆ ಏನು ಏನಾಯಿತು ಸರ್ ನಮಗಪ್ಪ ಲೊಕೇಶನ್ ದೋಷಾ ನೋಡಿ ಸರ್ ಬೆಟ್ಟಗಳು ಪಾಟಿಗಳು ಈ ಬೆಟ್ಟಗಳು ಬಂಡೆಗಳಲ್ಲಿ ನಿಂತುಕೊಂಡ್ರೆ ಕುಂಡೆಗಳಲ್ಲಿ ನೀರಂತ ಸರ್ ಆನೇನಕ್ಕೆ ಸರ್ ಏನ್ ಅದೋ ತಂದಿದೆ ಬಂಡೆ ಕಾವು ಡ್ರೈ ಲ್ಯಾಂಡು ಅಪ್ಪ ನಮಗೆ ತೋರಿಸೋ ಸರ್ ಹಂಗೆ ಅಂತ ಸರ್ ಅವ್ನ ಸರ್ ಪೆಟ್ಟಿಗಳು ಬಾಡಿಗಳು ಸರ್ ಕೊಂಡ್ರು ಹಂಗೆ ಬರ್ತಾವಲ್ಲ ಸರ್ ಇಲ್ಲಿ ಕಷ್ಟಗಳು ಸರ್ ಇಲ್ಲಿ ಮಾಡಕ್ಕೆ ಶೂಟಿಂಗ್ಗಳು ಆಮೇಲೆ ಹಂಗೆ ಹಿಂಗೆ ಅಂತಂದ ಆವಾಗ ನಮ್ಮದು ಎಲ್ಲ ಸಿನ್ಮಗಳಲ್ಲಿ ಬಂದಿದ್ದು ಸರ್ ಪ್ರೇಮ್ನು ಆಮೇಲೆ ಮನಶ್ರೀ ಅವಮ್ಮ ಅವಮ್ಮಗಳೆಲ್ಲ ಬಂತವ್ರು ಮುಂದೆ ಎಲ್ಲ ಎತ್ತವ್ರು ಶೂಟಿಂಗ್ ಇಲ್ಲ ಕಸಪ್ಪ ಅವರು ಎತ್ತದಂತೆ ಶೂಟಿಂಗ್ ಅವನು ಆ ಮನಶ್ರೀ ಅವನು ಬಂದಿದ್ರು ಅವ ಮುಂದ್ ಇಲ್ಲಿ ಗಂಟ ಮುಂದೆ ಎತ್ತಿದ್ರು ಆಯ್ ಮುಂದೆ ಮಧ್ಯಾಹ್ನಕ್ಕೆ ಪ್ರೇಮ ಅವ್ರು ಬರ್ತಾರ ಮುಂದೆ ಎತ್ತಾರಂತೆ ಎಲ್ಲ ನೀವು ಗಂಡಸ್ರು ನಿಮ್ದು ಎತ್ತಾರ ಫೋನ್ ಬಂದ್ರು ಹ್ಮ್ ನಮ್ದು ಎತ್ತಾರ ಅವ್ರು ಎತ್ತಾರ ಶೂಟಿಂಗ್ ಎತ್ತದ್ರು ಅಂತ ಹೌದು ಹ್ಮ್ ಎತ್ತಾರೆ ಅಂತ ಅವಾಗ ನಾವೀಗ ನಾವಿದ್ ಬೇಡ ಬಂಡಿ ಬಂಡಿಗಳು ಬೆಟ್ಟಗಳು ಮತ್ತೆ ನಾವು ಕುಂಡಿಗಳು ನಿಸ್ಕೊಳ್ಳೋ ಬೇಡ ಹೋಗ್ಬಿಟ್ಟು ಈಗೇನ ಮಾಡಿ ಅಂತ ಮತ್ತದೆ ನಮ್ಗೆ ಹತ್ರದಾಗೆ ಒಂದು ಅಂದ್ರೆ ಅದಕ್ಕೆ ಆದರೆ ಅವರು ಆ ಲೊಕೇಶನ್ಗಿ ನಾವು ಬೇಕಲ್ಲ ಸರ್ ಬೇಕಲ್ಲ ಸರ್ ಅಂದ್ಬಿಟ್ಟು ಮನೆ ಸಿಕ್ತು ತುಂಬ ಒಳ್ಳೆ ಮನೆಗಳು ಸಿಕ್ತು ಆದರೆ ನಿಮಗೆ ಒಂದು ಡ್ರೋನ್ ಕ್ಯಾಮ್ರಾ ಓದೋದು ನಮ್ಗೆ ಚೆನ್ನಾಗಿ ಎಲ್ಲ ಸಿಗುವಂಥದ್ದು ಎಲ್ಲ ನಮ್ಮ ಜಾಸ್ತಿ ಸಂಪತ್ತು ಜೊತೆಗೆ ಸಂಪತ್ತು ನಮ್ದು ಇಲ್ಲಿನ ಪ್ರತಿಭೆ ಅನ್ನೋದು ಖುಷಿ ಆಗುತ್ತಲ್ಲ ಅಂದರೆ ಈಗ ಸಾಕಷ್ಟು ಬೇರೆ ಬೇರೆ ಥರದ ವೆರೈಟಿ ಪಾತ್ರಗಳನ್ನ ಕಾಣ್ತಾರೆ ನಮ್ಮ ಕನ್ನಡಿಗ ಮೆಚ್ಚುಕೊಟ್ಟಿದ್ದಾರೆ ಸಂಪತ್ತು ಆಗ್ಬೋದು ಮಂಜು ಉಗ್ರ ಮಂಜು ಭಯಂಕರ ಮಂಜು ಆ ಪಕ್ಕ ನೀವು ನಾ ಅಮ್ಮತ್ಕೊಂಡ್ರೀ ಆನೆ ಮಂಜು ಒಲೇ ಇರ್ತದೆ ಇವತ್ತು ಮಾತಾಡೋದು ನಿಮ್ಗೆ ಬಂತು ಹೋಗ್ತಾನೆ ಹೇಳು ಅಂತ ಎಲ್ಲ ಮಾತಾಡ್ಬೋದು ನನ್ಗೆ ಪಾಪ ಆ ಭಾಷೆ ತುಂಬಾ ಚೆನ್ನಾಗಿದೆ ನನಗೆ ಎಷ್ಟು ಥ್ಯಾಂಕ್ಸ್ ಹೇಳುದು ಸಾಕು ಇವನು ಒಂದು ಥರದ್ದೊಂದು ಪ್ರಾಂತೀಯವಾದ ಭಾಷೆ ನಾನು ನಮಗೆ ಸಿನಿಮಾ ಮಾಡಿದ್ರು ಮೂರನೇ ಕೃಷ್ಣಪ್ಪ ಮಾಮಿ ನೀನು ನಾಲ್ಕು ನಾಲ್ಕನೇ ಕೃಷ್ಣಪ್ಪ ನೋಡೋರು ನಿನ್ನ ಆಮೇಲೆ ನೀನು ತೀರ್ಮಾನದಲ್ಲಿ ಆಮೇಲೆ ನೋಡಿ ಮೂರನೇ ಕೃಷ್ಣಪ್ಪ ತಂದು ಸಿನಿಮಾ ಸಿನ್ಮಾ ಮಾಡಿ ಅದನ್ನು ಮತ್ತೆ ನಮ್ಮ ಜನತೆನೂ ಇದನ್ನು ನೋಡಿ ಮೆಚ್ಕೊಳ್ಳಿ ಅಂತ ವಿಜ್ವಲ್ ಮೆಚ್ಚೋರು ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಮಿತ್ತಿ ಚಿಕೊಂಡು ಒಳ್ಳೆ ಸಿನ್ಮಾಗಳಾಗ್ಬೋದು ಅದು ಶಾಕಾರಿ ಆಗ್ಬೋದು ಟಗರ್ಪಲ್ಲಿಯ ಆಗ್ಬೋದು ಇದಕ್ಕೆ ನೀವೇನು ಸಪೋರ್ಟ್ ಮಾಡಿದ್ರೆ ನನ್ನ ಅಷ್ಟೇ ಅಂತಲ್ಲ ಬೇರೆ ಥರ ಲಿಂಕ್ ಹಾಕೋದು ಬೇರೆ ಥರದ ಹೊಸ ಹೊಸ ಅದಕ್ಕೆಲ್ಲ ನೀವು ಮಾಡಿದ್ರು ಅಂದರೆ ಕಂಟೆಂಟ್ ಮೋರಿಯಂಟೆಡ್ ಸ್ಟಾಂಗ್ ಆಗಿದೆ ತುಂಬಾ ಸ್ಟಾಂಗ್ ಆಗಿರೋ ಸಿನಿಮಾಗೆ ನೀವು ಮಾಡಿದ ಸಪೋರ್ಟ್ ಇದೆಯಲ್ಲ ಅದನ್ನ ಅದು ನಮ್ಗೆಲ್ಲೂ ಖುಷಿ ಮತ್ತೆ ನಮಗೆ ಅದೇ ಒಂದು ನಮ್ಗೆ ಸೋಷಿಯಲ್ ಮೀಡಿಯಾ ಆಗೋದು ಈಗಿನ ಊಟ ನಿಮ್ಗೆ ಒಲೆ ಇದ್ದೀರ ಹೋಗು ಊಟ ನೀವು ನಮ್ಮ ತಾಯಿ ನಿಮ್ದೆ ಬೇರೆ ಸ್ಟ್ರಾಂಗ್ ನಿಮ್ದು ಮುಂದೆ ಕೆಲವು ನಿಮ್ಮದೇನ ಹೋಗು ಊಟ ಬಿಡು ಈ ಥರದ ಒಂದು ಸಪೋರ್ಟ್ ನಮಗೆ ಅದೆಲ್ಲ ನೀವು ಮಾಡಿದ್ದು ನಮ್ಗೆ ನಿಜವಾಗ್ಲೂ ಇದಾಗುತ್ತೆ ಅದು ಆಗ್ಬೇಕು ಅಂತಂದ್ರೆ ಅದೇನಿಲ್ಲ ನಿಮ್ಮ ಒಳಗೆ ನಿಮ್ಗೆ ಅದೊಂದು ಅದೊಂದು ಸಣ್ಣದಾಗ ಒಂದು ಆಸೆ ಆಗ್ಬೇಕು ಇದೇನೊಂದು ಪ್ರಯತ್ನ ಕಾಣ್ಬೇಕು ನಮ್ಗೆ ಶ್ರಮ ಕಾಣ್ಬೇಕು ಒಂದು ಟೀಮ್ ಅದು ಕಾಣಿಸಿದ್ರೆ ನಮ್ಗೊಂದು ರೀತಿ ನಮ್ಗೆ ಇದು ಏನೇನೋ ಆಗಿ ನಮ್ಮ ಎಟ್ಲ ಏಮುಚರ ಜನಗಳು ಅಂತದ್ದು ಬೇಡ ನಮ್ಗೆ ಜನ ಸೂಸ್ತೆ ಬಲಿ ನಿಜ ಪ್ಯೂರ್ ಹೋಗ್ತದೆ ಮಾತಾಡಿದ್ದೀನಿ ನಾವು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಒಳಗೊಮ್ಮೆ ಈ ಚಿತ್ರದನ್ನ ಅವೆಲ್ಲ ಸೇರಿಕೊಳ್ಳಲಿಕ್ಕೆ ಅದು ನಾನು ನಂದು ನಿನ್ನಿಂದ ಪೊಲೀಸ್ ಸಪೋರ್ಟ್ ಥ್ಯಾಂಕ್ಸ್ ಅಂಬೂ ಹಾಂ ಎಲ್ಲರಿಗೂ ಮತ್ತೆ ನಿಮ್ಮೆಲ್ಲರಿಗು ಇದಕ್ಕೊಂದು ರೀತಿ ನಮಗೆ ಸಪೋರ್ಟು ಲೈಕ್ ಮತ್ತೆ ಇನ್ನೂ ಏನು ಇದಾವಲ್ಲ ಅದರ ಭಾಷೆಗಳು ಅವೆಲ್ಲನೂ ಮಾಡಿ ಅಂತ ಕೇಳ್ಕೊಂತ ಶರಣು ಶರಣು ಶರಣೋ ಯು ಯು